ಹಗ್ಗ ಅವನು ಇದಕ್ಕೆ ಇವತ್ತು ಹೆಂಗ್ರ ಡಬ್ಲ್ಯೂ ಟ್ಯಾಕ್ ತಿಂದೇ ಬಿಡ್ಬೇಕು ಅವ್ನು. ಅವನು ಅದೇ ನಾವು ನನ್ನ ದೋಸ್ತಿಗೆ ತಿಂತೇನೆ ನಾವು ಟಾಮೆ ಸೋಳಿ ಮಾಡಿ ನಡಿ ಕಡೆ ಕಡೆ ಎಲ್ಲ ನಾವು ಇಡ್ರೋ ನೋವು ಎಲ್ಲ ಒಯ್ದು ತುರ್ಕ್ಯಾಕ್ಲತ್ತ ನಂಗೆ ಮಷಿನ್ದಾಗ. ನಾವು ನಡ ನನಗೆ ಇಸ್ತ್ರಿನೇ ಮಾಡಿಬಿಟ್ಟಲ್ಲ ನೋ ಟಾಮೆ ಬಿಟ್ಟು ಮನೆ. ಏನಾದ್ರು ಬಾರಿ ನೋ ಶಿವಿನ ಪೂಲು ಅಲ್ಲ ನಾವು ಆ ಶಿವಿನ ಪೂಲ್ ತಿಳಿಯಲೋಗಿದ್ದಕ್ಕೆ ನಾನು ಹಾಲು ಕುಡಿದ್ದೆ ನಾವು ನನಗೆ. ಏ ನೋಡು ಜರ ಸುಳಿ ಮನೆ ನಾವು ನಾವು ಒಳಗೆ ಹಿಡ್ದೆ ಎಲ್ಲ ಹಾಲು ನೀರು ಒಂದು ಗೊತ್ತಾಗಲ್ಲ. ಏ ಬಾತ್ಕೋಳಿಗೆ ಹೆಂಗಾರ ಮಾಡಿ ಹಂಗಾರ ಅಲ್ಲಿ ಗೊತ್ತ ಅವನು ಒಯ್ದು ತಿಂದೇ ಬಿಡದ ಎಲ್ಲದ ಅವನ್ ಕೋಳಿ ಹಬ್ಬ ತೆಕ್ಕೊಂಡಿದ. ಹೊಗ್ಗ ಅವ್ನು ಅವನಿಗತ್ತಿ ಓಡದೆ ಓಡದಕ್ಕೆ ದೋಸೆ ಹಾಕೊಂಡು ತಿಂಬದೆ ಓಡು ಓಡು ಓಡು. ನಾವು ಹಣ ಗೊತ್ತಿದ್ದಕ್ಕೆ ಹೆಂಗೆ ಹೋದ್ರೆ ಬಿಡ್ಬಾರ್ದು ಎಲ್ಲ. ನಾವು ಹಣ ಟಾಮಿ ನಂದು ಒಯ್ಲತ್ತ ನನ್ನ ದೋಸ್ತುಗ ಎಲ್ಲ ನಾವು ಹತ್ತಕೋ ನಾವು ನನಗೆ ಒತ್ತೇನೆ ನಾವು ನಿಂದ ನಾವು ಸುಡಿ ಮನೆ ಎಲ್ಲಿದ್ದೆ ಜರೆ ಸುಳಿ ಮನೆ ನಾವು ನಾವು ನಿದೆ ರೂಪಾಯಿ ಆಪಲದ ಕಾಲು ಬಿತ್ತು ಅವ್ನು ಜರುಗ್ತು ಎಲ್ಲ ನಾವು ನನ್ನ ಕೆಡಗ್ದಲ್ಲ ನಾವು ಅಲ್ಲ ಅವನು ಕೊಳ್ಳ ಸರ ಬಿತ್ತು. ನಾವು ಏನೋ ತಿಲ್ಲಕ್ಕಿಕ್ಕೇನಲ್ಲ ನಾವು ಟಾಮೆ. ಆಹಾ, ಏನು ರುಚಿ ಇಕ್ಕೇನಲ್ಲ ನಾವು ಮನೆ ಹೋಗಮಿ ಸಾಕೀಗ. ಹೋಗೋ ನಾವು ಇದು ಹಿಳ್ಳಕ್ಕಿಕ್ಕಿದವು ಹಣ ಹೆಂಗೆ ಸಿಗ್ಬೀಳಲ್ಲ ಹೋದವ. ಎಲ್ಲ ನಾವು ನನಗೆ ಕೈ ಕಸ್ತಲ್ಲ ನೋವು ಓಡ ಓಡ ನಾವು ಎಲ್ಲ ನೋಡೋ ಜರ ಸುಮ್ಮನೆ ಹುಡುಕ್ ಹೊಡ್ರು ನಾವು ನನಗೆ ಎಲ್ಲ ನೋಡ್ರು ಹಬ್ಬ ಸಿಕ್ಕ ನೋಡ ಮಗ. ಎಲ್ಲ ನಾವು ಓಡಕ್ ಹಿಡು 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 ಅಡ ಅಡ. ನಾವು ನಾಪೆಲ್ಲ ಹಿಡಿದ ನಾಪೆಲ್ಲ ಹಿಡ್ದಿದ ಮಗ ಇಕ್ಕ ಇಬ್ಬರು ನಾನಾಗಿತ್ತಪ್ಪಲೆ. ಹಗ್ಗ ನೋವು ಹೊಟ್ಟೆಲ್ಲ ನೋವು ನನಗೆ ಹೊಡೆದಲ್ಲ ನೋವು ಸುಳಿಮ ಯಾಕ್ರ ಕಡೆ ನೀನೇ ಗೆದ್ದು ಎಲ್ಲ ನಿನ್ನ ಒಂದು ಟೈಮೆ ಬಸ್ಲಿ ಮನ ಲವ್ ನೋವು ಇದೇನೋ ಗೂಟ ಲವ್ ನೋವು.
ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ರಿ ದೋಸ್ತರ.